ಸಣ್ಣ ಪುಟ್ಟದ್ದು ಇದನ್ನೆಲ್ಲ ಸರಿಪಡಿಸ್ಕೊಳ್ಳೋಣ ಈಗ ಯಾಕಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಗೊತ್ತಾಗೋದು ಪ್ರಾರಂಭ ಆದಮೇಲೆ ಸಮಸ್ಯೆಗಳು ಗೊತ್ತಾಗೋದು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಪ್ರಾರಂಭ ಆದಮೇಲೆ ಅದು ಸರಿಪಡಿಸ್ಕೊಳ್ಳೋದು ಅದ್ರ ಸಿಟಿ ಬಸ್ ಸ್ಟ್ಯಾಂಡ್ ಅದನ್ನು ಮುಂದೆ ನೋಡೋಣ ಮುಂದೆ ಅದು ನಮ್ಮ ತುಮಕೂರು ಪಟ್ಟಣ ಯಾವ ರೀತಿ ಬೆಳೆ ಬೆಳೆಯುತ್ತೆ ಆ ಆಧಾರದ ಮೇಲೆ ಬದಲಾವಣೆಗಳನ್ನು ತರಬೇಕಾಗ್ತದೆ ಅದನ್ನು ಮಾಡೋದು ವಿರೋಧ ಪಕ್ಷದ ನಾಯಕರು ತರಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಸುರೇಶ್ ಗೌಡ ಹೇಳಿದ್ದಾರೆ ಹಾಂ ಮಾಡಲಿ ನಾವೇನು ಬೇಡ ಅಂತ ಹೇಳಿಲ್ವ ನಾವು ಅವರಿಗೆ ಯಾವುದನ್ನು ಬೇಡ ಅಂತ ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು ಕೆಲಸ ಮಾಡೋದು ನಮ್ಮ ಹಕ್ಕು ಆದ್ದರಿಂದ ಅವರು ಪ್ರತಿಭಟನೆ ಮಾಡಲಿ ಸಂತೋಷ ಮಾಡಬಾರ್ದು ಅಂತ ಹೇಳ್ತೀನಿ ನಾನು ಆದರೆ ಅವ್ರು ಮಾಡೇ ಮಾಡ್ತೀವಿ ಅಂದ್ರೆ ನಾವೇನ್ ಮಾಡ್ತೀವಿ ಮೂಡ ಪ್ರಕರಣಕ್ಕೆ ಪಾದಯಾತ್ರೆ ಮಾಡ್ತೀವಿ ಅಂತ ಬಿಜೆಪಿ ಹೇಳ್ತಾರಂತ ಮೈಸೂರವರು ಅದಕ್ಕೆ ವಿರುದ್ಧವಾಗಿ ಏನು ನೋಡಿ ಬಹಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕೂಡ ಹೇಳಿದ್ದಾರೆ ಸದನದಲ್ಲಿ ಹೇಳಿದ್ದಾರೆ ಸದನದ ಒಳಗೆ ಹೊರಗಡೆ ಹೇಳಿದ್ದಾರೆ ನಾವು ಯಾವುದೇ ರೀತಿಯ ಕಾನೂನು ಬಾಹಿರವಾದಂತಹ ಕೆಲಸ ಮಾಡಿಲ್ಲ ನಾವು ಆ ರೀತಿ ಸೈಟ್ಗಳನ್ನು ತಗೊಂಡಿಲ್ಲ ವಿತ್ ಇನ್ ದಿ ಫ್ರೇಮ್ ವರ್ಕ್ ಆಫ್ ದಿ ಲಾ ಅಂದರೆ ಕಾನೂನು